ನಮಸ್ಕಾರ. ನಾನಿಂದು ನಿಮಗೆ ಕನ್ನಡದ ಪ್ರಾಚೀನ ಶಾಸನವೊಂದರಲ್ಲಿ ಜಾಗ ಗಿಟ್ಟಿಸಿಕೊಂಡು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರ್ತಕ್ಕಂಥ ನಾಯಿಯೊಂದನ್ನು ಕುರಿತಾಗಿ ಮತ್ತು ಒಂದು ಘಟನೆಯನ್ನು ಕುರಿತಾಗಿ ಹೇಳ್ತೇನೆ. ಇದನ್ನ ಹೇಳೋದಕ್ಕಿಂತ ಮೊದಲು ಹತ್ತನೇ ಶತಮಾನದ ಕನ್ನಡ ಶಾಸನದ ಭಾಷೆ ಹೇಗಿತ್ತು ಅಂತ ತಿಳಿಯೋದಕ್ಕೆ ನಮ್ಮ ಘಟನೆಗೆ ಸಂಬಂಧಿಸಿದಂತಹ ಶಾಸನದ ಮುಖ್ಯ ಭಾಗವನ್ನು ನಾನೀಗ ಓದ್ತೇನೆ. ಸ್ವಸ್ತಿ ಸಕವರ್ಷ ಕಾಲಾತೀತ ಸಂವತ್ಸರ ಸತಂಗಳಕ್ಕೆ ಎಂಟುನೂರ ಎಪ್ಪತ್ತೆರಡನೆಯ ಸೌಮ್ಯವೆಂಬ ಸಂವತ್ಸರ ಪ್ರವರ್ತಿಸಿ ಸ್ವಸ್ತಿ ಅಮೋಘ ವರಿಷ ದೇವ ಶ್ರೀ ಪೃಥಿವೀವಲ್ಲಭ ಪರಮೇಶ್ವರ ಪರಮ ಭಟ್ಟಾರಕ ಪಾದ ಪಂಕಜ ಭ್ರಮರನೆಂಕ ತ್ರಿನೇತ್ರ ನಾನಾ ಬೆಡಂಗ ವನಗಜ ಮಲ್ಲಂ ಕಚ್ಚೆಗ ಕೃಷ್ಣರಾಜ ಶ್ರೀಮತ್ ಕನ್ನರ ದೇವ ಮೂವಡಿ ಚೋಳ ರಾಜಾದಿತ್ಯನ ಮೇಲೆ ಒಂದು ತಕ್ಕೊಲದೊಳ್ಕಾದಿ ಕೊಂದು ಬಿಜಂಗೈಯುತ್ತಿದ್ದು ಸ್ವಸ್ತಿ ಸತ್ಯವಾಕ ಕೊಂಗುಣಿ ವರ್ಮ ಧರ್ಮ ಮಹಾರಾಜಾದಿರಾಜಂ ಕೋಳಾಲ ಪುರವರಾಧೀಶ್ವರಂ ಸಂದಗಿರಿನಾಥಂ ಶ್ರೀಮತ್ ಪೆರ್ಮಾನಡಿಗಳ್ ನನ್ನಿಯ ಗಂಗ ಜಯತ್ತುತ್ತರಂಗ ಗಂಗಗಾಂಗೇಯ ಗಂಗನಾರಾಯಣ ಆತನಾಳುತ್ತಿದ್ದು ಸ್ವಸ್ತಿ ಸಕಲ ಲೋಕ ಪರಿತಾಪ ಅಪಹತ ಪ್ರಭಾವ ಆವನಾದಾತ ಗಂಗಾ ಪ್ರವಾಹ ಉದಾರ ಸಗರ ವಂಶ ಒಳಬೀ ಪರಮೇಶ್ವರನ್ ಉದಾರ ಭಗೀರಥನ್ ಇರುವ ಬೆಡಂಗ ಸಗರ ತ್ರಿನೇತ್ರಂ ಶನಸೆ ಮೂಗುರಿ ಓಂ ಕದನೈಕ ಸೂತ್ರಕಂ ಭೂತುಗನ ಅಂಗಕಾರಂ ಮಣಲೇರಂಗೆ ಅನುವರದೊಳ್ ಮೆಚ್ಚಿ ಬೇಡಿಕೊಳ್ಳೆಂದೊಡೆ ದೆಯ್ಯ ಮೆರೆವಳ್ಬೆಂಬ ಕಾಳಿಯ ಗೈಯೆಂದು ಕೊಂಡನ ಅನಾಯ. ಕೆಳಲನಾಡ ಬೆಳತೊರೆ ಪಡುವಣ ದೆಸೆಯ ಮೊರಡಿಯಳ್ ಪೆರಿಯ ಪಂದಿಗೆ ಬಿಟ್ಟೊಡೆ ಪಂದಿಯುಂ ನಾಯಿಯುಂ ಒಡಸತ್ತುವರ್ ಅದಕ್ಕೆ ಆತುಕೂರುಳ್ ಚಲ್ಲೇಶ್ವರದ ಮುಂದೆ ಕಲ್ಲ ನಿಡಿಸಿ ಪೆರಿಯ ಕೆರೆಗೆ ಕೆಳಗೆ ಮಳ್ಕಿ ಕಾಲಂಗೊಳ್ ಇರ್ಕಂಡುಗ ಮಣ್ಣಂ ಕೊಟ್ಟರ್ ಆ ಮಣ್ಣನೊಕ್ಕಲ್ ನಾಡನಾಳ್ವನ್ ಊರನಾಳ್ವನ್ ಓರಿ ಮಣ್ಣಳಿದು ನಾಯಂ ಗೈದ ಪಾಪಮಂ ಕೊಂಡೋನ ತಾನಮನ್ನಾಳ್ವ ಗೊರವನ ಕಲ್ಲಂ ಪೂಜಿಸದೆ ಉಂಡರಪ್ಪೊಡೆ ನಾಯಗೈದಂ ಪಾಪಂ ಕೊಂಡಂ. ಈಗ ನಾವು ಕೇಳಿದ ಮದ್ದೂರು ತಾಲೂಕಿನ ಆತಕೂರಿನ ಚೆಲ್ಲೇಶ್ವರ ದೇವಸ್ಥಾನದ ಮುಂದಿರ್ತಕ್ಕಂಥ ವೀರಗಲ್ಲು ಮತ್ತು ಶಾಸನಗಳು ಬಹಳ ಭಿನ್ನ ಮತ್ತೆ ಕುತೂಹಲಕರವಾದಂತಹ ಅಂಶಗಳನ್ನ ಹೊಂದಿದ್ದಾವೆ. ಈ ವೀರಗಲ್ಲಿನಲ್ಲಿ ಬೇಟೆ ನಾಯಿ ಒಂದು ಹಂದಿಯನ್ನು ಕೊಲ್ತಾ ಇರ್ತಕ್ಕಂಥ ಕೆತ್ತನೆ ಮಾಡಲಾಗೈತೆ. ಈ ವೀರಗಲ್ಲಿನಲ್ಲಿ ಮುಖ್ಯವಾದಂತಹ ಭಾಗ ಕೆತ್ತಿದಂತಹ ಚಿತ್ರದ ಕೆಳಗೆ ಇದ್ರೆ ಉಳಿದ ಭಾಗ ಶಾಸನದ ಎಡ ಬಲ ಹಾಗೂ ಮೇಲ್ಭಾಗದಲ್ಲಿ ಕೆತ್ತಲಾಗೈತೆ. ಶಕೆ ಎಂಟುನೂರ ಎಪ್ಪತ್ತೆರಡು ಅಂದ್ರೆ ಸಾಮಾನ್ಯ ಶಕೆ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಾಷ್ಟ್ರಕೂಟ ಕಚ್ಚಾಗ ಅಂದ್ರೆ ಮುಮ್ಮಡಿ ಕೃಷ್ಣ ಚೋಳರ ಮೇಲೆ ಮಾಡಿದಂತ ಕದನದಲ್ಲಿ ರಾಜಾದಿತ್ಯನನ್ನ ತಕ್ಕೊಳ ಕದನದಲ್ಲಿ ಕೊಲ್ತಾನೆ. ಈ ಕದನದಲ್ಲಿ ಯರ್ಯಪ್ಪನ ಮಗ ರಾಜಮಲ್ಲನ ಕೊಂದು ತೊಂಬತ್ತು ಸಾವಿರ ನಾಡನ್ನು ಆಳ್ತಾ ಇದ್ದಂತಹ ಗಂಗಾ ವಂಶದ ಭೂತಗ ಮತ್ತು ಆತನ ಅಂಗಕಾರ ಅಂದ್ರೆ ಹೋರಾಟಕ್ಕೆ ನರಗವಾಗುವ ಆದಂತಹ ಮಣನೇರ ಪಾಲ್ಗೊಂಡಿರ್ತಾರೆ. ತನಗೆ ದಕ್ಕಿದ ಗೆಲುವಿನ ಗುರುತಾಗಿ ರಾಷ್ಟ್ರಕೂಟ ಕಚ್ಚೆಗ ಭೂತುಗನಿಗೆ ಬನವಸಿ ಹನ್ನೆರಡು ಸಾವಿರ, ಬೆಳವಲ ಮುನ್ನೂರು, ಪುರಿಗೆರೆ ಮುನ್ನೂರು, ಕಿಸುಕಾಡು ಎಪ್ಪತ್ತು, ಬಾಗಿನಾಡು ಎಪ್ಪತ್ತು ಪ್ರದೇಶಗಳನ್ನ ಬಿಟ್ಕೊಡ್ತಾನೆ.
ಭೂತಗನ ಅಂಗಕಾರ ಮಣಲೇರನಿಗೆ ಕಚ್ಚಗ ಅಂದ್ರೆ ಮುಮ್ಮಡಿ ಕೃಷ್ಣ ನಿನಗೆ ಏನ್ ಬೇಕಂತ ಕೇಳಿದಾಗ ಆತ ಕಚ್ಚಗ ಸಾಕಿದ್ದ ಕಾಳಿ ಅಂತಕ್ಕಂಥ ನಾಯಿಯನ್ನ ಕೊಡಬೇಕಂತ ಕೇಳ್ಕೊಳ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ಸೋಜಿದ ವಿಚಾರ ಏನಂದ್ರೆ, ಮಣಲೇರ ನಾಯಿಯನ್ನ ಹೊರತಾಗಿ ಬೇರೆ ಏನನ್ನು ಕಚ್ಚಗನಿಂದ ಕೇಳೋದಿಲ್ಲ ಮತ್ತು ಪಡೆಯೋದಿಲ್ಲ. ಈ ನಾಯಿಯ ಜೊತೆ ಮಣಲೇರ ಒಂದ್ಸಲ ಕೆಳಲೆನಾಡು ಮತ್ತು ಬೆಳತೂರು ಪಡವಣ ದಿಕ್ಕಿನ ದಿಬ್ಬದ ಹತ್ತಿರ ಹೋಗ್ತಾ ಇರ್ಬೇಕಾದ್ರೆ ಕೊಬ್ಬಿದ ಕಾಡು ಹಂದಿಯೊಂದು ಎದುರಾಗ್ತದೆ. ನಾಯಿ ಮತ್ತು ಕಾಡು ಹಂದಿಗಳ ನಡುವೆ ಭಾರಿ ಹೋರಾಟ ನಡೆದು ಎರಡು ಕೂಡ ಸ್ಥಳದಲ್ಲೇ ಸಾಯ್ತವೆ. ನಾಯಿಯ ಸಾವಿನಿಂದ ನೊಂದಂತ ಮಣಲೇರ ಮದ್ದೂರು ಸಮೀಪದ ಈಗಿನ ಆತ್ಕೂರಿನಲ್ಲಿರ್ತಕ್ಕಂಥ ಚೆಲ್ಲೇಶ್ವರ ಗುಡಿ ಮುಂದೆ ನಾಯಿಯನ್ನ ಮಣ್ಣು ಮಾಡಿ ಎರಡು ಕಣ್ಣಿಗೆ ಬೆಳೀತಕ್ಕಂಥ ಹೊಲವನ್ನ ಅದಕ್ಕೆ ದತ್ತಿ ಬಿಟ್ಟುಕೊಟ್ಟು ನಡೆದ ಎಲ್ಲ ಸಂಗತಿಗಳನ್ನು ತಿಳಿಸ್ತಕ್ಕಂಥ ಶಾಸನವನ್ನ ಬರೆಸಿ ನಾಯಿಗಾಗಿ ಒಂದು ವೀರಗಲ್ಲನ್ನು ಕೂಡ ಹಾಕಿಸ್ತಾನೆ. ನಾಯಿಯ ದೈನಂದಿನ ಪೂಜೆಗೆ ಗೊರವನೊಬ್ಬನನ್ನು ನೇಮಿಸ್ತಾನೆ. ಈ ನಾಡನ್ನು ಆಳ್ತಕ್ಕಂಥ ರಾಜನಾಗ್ಲಿ, ಊರನ್ನ ಆಳ್ತಕ್ಕಂಥ ಗೌಡನಾಗ್ಲಿ, ನಾಯಿಗೆ ಬಿಟ್ಟುಕೊಡ್ತಕ್ಕಂಥ ಉಂಬಳಿಯನ್ನ ಮತ್ತು ಹೊಲವನ್ನ ಆಳ್ಗಡೆಯಿದ್ರೆ ವಶಪಡಿಸಿಕೊಂಡ್ರೆ ನಾಯಿಯೊಂದಿಗೆ ಒಂದಾದಂಥ ಪಾಪ ದಕ್ಕತೆ ಅಂತಕ್ಕಂಥ ಶಾಪಾಶಯವನ್ನು ಕೂಡ ಆತ ಈ ಶಾಸನದಲ್ಲಿ ಹಾಕಿಸಿದ್ದಾನೆ. ಈಗ ಈ ವೀರಗಲ್ಲನ್ನ ಬೆಂಗಳೂರಿನ ಕಸ್ತೂರ್ಬಾ ರಸ್ತೆಯಲ್ಲಿರ್ತಕ್ಕಂಥ ಪ್ರಾಚ್ಯ ವಸ್ತು ಸಂಗ್ರಹಾಲಯಕ್ಕೆ ಬಹಳ ಹಿಂದೆನೆ ಸಾಗಿಸಲಾಗಿದೆ. ಮಣಲೇರ ಉಂಬಳಿ, ಹಣ, ಬಂಗಾರ ಯಾವುದನ್ನ ಪಡೆಯದೆ ನಾಯಿಯನ್ನ ಬಯಸಿದ್ದು ಅತ್ಯಂತ ಸೋಜಿಗದ ವಿಚಾರ ಆಗಿದೆ. ಕಚ್ಚಗನ ಕದನ, ಆತ ಚೋಳರ ಮೇಲೆ ಪಡೆದಂತ ಗೆಲುವು, ಮುಂದಿನ ನಲವತ್ತು ವರ್ಷಗಳ ಕಾಲ ಚೋಳರು ಮೇಲೆ ಎಳೆದಂತ ಐತಿಹಾಸಿಕ ಸಂಗತಿಗಳು ಈ ವೀರಗಲ್ಲಿನ ಮೂಲಕ ನಮಗೆ ಗೊತ್ತಾಗ್ತವೆ ಮತ್ತೆ ಬಿಚ್ಕೊಳ್ತವೆ. ಚರಿತ್ರೆಯಲ್ಲಿ ರಾಜರ ಸೋಲು, ಗೆಲುವು, ದತ್ತಿ, ದಾನ, ಉಂಬಳಿಗಳನ್ನ ತಿಳಿಸ್ತಕ್ಕಂಥ ನೂರಾರು ಶಾಸನಗಳನ್ನ ನಾವು ಕಾಣಬಹುದು. ಆದ್ರೆ ಮಣಲೇರ ಮತ್ತು ಕಾಳಿ ನಾಯಿಯನ್ನ ಅಲ್ಲ ಅನ್ನೋದನ್ನ ನಾವು ಗಮನಿಸಬೇಕು. ಇದೇ ಈ ಶಾಸನದ ಮಹಾ ಒಂದು ವೈಶಿಷ್ಟ್ಯ ಆಗಿದೆ. ಇತಿಹಾಸದಲ್ಲಿ ಆಸಕ್ತರಾಗಿರ್ತಕ್ಕಂಥವ್ರು ಎಪಿಗ್ರಾಫಿಕ ಕರ್ನಾಟಕದ ಸಂಪುಟ ಏಳರಲ್ಲಿ ಮದ್ದೂರು ತಾಲೂಕು ಆತ್ಕೂರು ಶಾಸನದಲ್ಲಿ ಈ ಶಾಸನದ ಪೂರ್ಣ ಪಾಠವನ್ನ ಮತ್ತು ಇತಿಹಾಸದ ಅಂಶಗಳನ್ನ ಓದಬಹುದು. ವಂದನೆಗಳು.